ಎಲ್ಲರಿಗೂ ಸ್ವಾಗತ. ಇಂದಿನ ನಮ್ಮ ಚರ್ಚೆಯ ವಿಷಯ ಭಾರತದ ಅಟಾರ್ನಿ ಜನರಲ್.
ನಮಸ್ಕಾರ. ಹೌದು, ಬಹಳ ಆಸಕ್ತಿಕರವಾದ ವಿಷಯ.
ನಮ್ಮ ಬಳಿ ಕೆಲವು ಆಯ್ದ ಭಾಗಗಳಿವೆ. ಈ ಆಧಾರಗಳು ಆಕ್ಚುಲಿ ಭಾರತ ಸರ್ಕಾರದ ಅತ್ಯುನ್ನತ ಕಾನೂನು ಅಧಿಕಾರಿಯಾದ ಅಟಾರ್ನಿ ಜನರಲ್ ಅವರ ಹುದ್ದೆ, ಅವರ ಪಾತ್ರ, ಅಧಿಕಾರಗಳು ಮತ್ತೆ ಕೆಲವು ವಿಶೇಷ ಲಕ್ಷಣಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡುತ್ತೆ.
ಹ್ಮ್ ಸರಿ.
ಸೊ ಈ ಚರ್ಚೆಯ ಮೂಲಕ ಈ ಮೂಲಗಳಲ್ಲಿರೋ ಮಾಹಿತಿಯನ್ನ ಒಟ್ಟು ಸೇರಿಸಿ ಅಟಾರ್ನಿ ಜನರಲ್ ಹುದ್ದೆಯ ಸಾಂವಿಧಾನಿಕ ಸ್ಥಾನಮಾನ, ಅವರ ಕೆಲಸದ ರೀತಿ, ಅವರಿಗಿರೋ ವಿಶೇಷ ಹಕ್ಕುಗಳು ಮತ್ತೆ ಕೆಲವು ಆ, ಕುತೂಹಲಕಾರಿ ಮಿತಿಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಖಂಡಿತ.
ಭಾರತ ಸರ್ಕಾರದ ಪ್ರಮುಖ ಕಾನೂನು ಸಲಹೆಗಾರರಾಗಿರುವ ಈ ಹುದ್ದೆ ಬಗ್ಗೆ ಎಷ್ಟರ ಮಟ್ಟಿಗೆ ಗೊತ್ತಿದೆ ಜನರಿಗೆ? ಬನ್ನಿ, ಈ ವಿಷಯವನ್ನ ಸ್ವಲ್ಪ ವಿವರವಾಗಿ ನೋಡೋಣ.
ಶುರು ಮಾಡೋಣ.
ಮೊದಲಿಗೆ ಅಟಾರ್ನಿ ಜನರಲ್ ಅವರ ಮೂಲಭೂತ ಪಾತ್ರವೇನು, ಅದರಿಂದ ಶುರು ಮಾಡೋಣ. ನಮ್ಮ ಆಧಾರಗಳ ಪ್ರಕಾರ ಅವರ ಮುಖ್ಯ ಜವಾಬ್ದಾರಿ ಎಂದ್ರೆ ರಾಷ್ಟ್ರಪತಿಗಳು ನಿರ್ದಿಷ್ಟವಾಗಿ ವಹಿಸುವ ಕಾನೂನು ವಿಷಯಗಳ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಸಲಹೆ ನೀಡುವುದು.
ಹೌದು, ಅದು ಸಂವಿಧಾನದ ಎಪ್ಪತ್ತಾರನೆಯ ವಿಧಿಯಲ್ಲಿ ಸ್ಪಷ್ಟವಾಗಿ ಹೇಳಿರುವ ವಿಷಯ. ಅಂದ್ರೆ ಸರ್ಕಾರಕ್ಕೆ ಏನಾದ್ರೂ ಕಾನೂನು ವಿಷಯದಲ್ಲಿ ಗೊಂದಲ ಇದ್ರೆ ಅಥವಾ ಒಂದು ಸ್ಪಷ್ಟೀಕರಣ ಬೇಕು ಅಂದಾಗ ರಾಷ್ಟ್ರಪತಿಗಳು ಆ ವಿಷಯವನ್ನ ಅಟಾರ್ನಿ ಜನರಲ್ ಅವರ ಗಮನಕ್ಕೆ ತರ್ಬೋದು.
ಓಕೆ.
ಅವರ ಸಲಹೆ ಸರ್ಕಾರಕ್ಕೆ ಒಂದು ದಾರಿದೀಪ ಇದ್ದಾಗೆ.
ಅಂದ್ರೆ ಬರೀ ಸಲಹೆನಾ ಅಥವಾ ಬೇರೆ ಕೆಲಸಗಳು ಇರುತ್ತಾ?
ಖಂಡಿತ ಇರುತ್ತೆ. ನಮ್ಮ ಮೂಲಗಳು ಹೇಳೋ ಹಾಗೆ ರಾಷ್ಟ್ರಪತಿಗಳು ಕಾಲಕಾಲಕ್ಕೆ ಕೊಡುವ ಬೇರೆ ಕಾನೂನು ಸ್ವರೂಪದ ಕರ್ತವ್ಯಗಳನ್ನು ಅವರು ಮಾಡಬೇಕು. ಇದು ಸ್ವಲ್ಪ ಆ, ದೊಡ್ಡ ಜವಾಬ್ದಾರಿನೇ.
<laughs> ಉದಾಹರಣೆಗೆ?
ಉದಾಹರಣೆಗೆ ಕೆಲವು ಕಾನೂನುಗಳ ಅಡಿಯಲ್ಲಿ ಅಥವಾ ಸಂವಿಧಾನದ ಅಡಿಯಲ್ಲೇ ಅವರಿಗೆ ಬೇರೆ ನಿರ್ದಿಷ್ಟ ಕೆಲಸಗಳನ್ನ ವಹಿಸ್ಬೋದು.
ಇದ್ರ ಜೊತೆಗೆ ಅಟಾರ್ನಿ ಜನರಲ್ ಅವರು ಸುಪ್ರೀಂ ಕೋರ್ಟ್ ಮತ್ತು high court ಗಳಲ್ಲಿ ಭಾರತ ಸರ್ಕಾರದ ಪರವಾಗಿ ಹಾಜರಾಗಬೇಕು ಅಂತಾನೂ ಇದೆಯಲ್ಲ ನಮ್ಮ ಮೂಲಗಳಲ್ಲಿ. ಇದು ಅವರ ಬಹುಮುಖ್ಯ ಕೆಲಸಗಳಲ್ಲಿ ಒಂದು ಅಲ್ವಾ?
ಹೌದು ಹೌದು, ಅತ್ಯಂತ ಪ್ರಮುಖವಾದ ಕೆಲಸ. ಭಾರತ ಸರ್ಕಾರ ಒಂದು ಪಾರ್ಟಿಯಾಗಿರುವ ಎಲ್ಲಾ ಕೇಸ್ಗಳಲ್ಲಿ, ಅದು ಸುಪ್ರೀಂ ಕೋರ್ಟ್ ಇರಲಿ ಅಥವಾ ಯಾವುದೇ high court ಇರಲಿ, ಸರ್ಕಾರದ ಪರವಾಗಿ ವಾದ ಮಾಡುವ ಜವಾಬ್ದಾರಿ ಅವರದ್ದೇ.
ಹ್ಮ್
ಮೂಲಗಳು ಸಂವಿಧಾನದ ನೂರ ನಲವತ್ಮೂರನೇ ವಿಧಿಯನ್ನು ಉಲ್ಲೇಖಿಸುತ್ತವೆ. ಇದರ ಪ್ರಕಾರ ರಾಷ್ಟ್ರಪತಿಗಳು ಸಾರ್ವಜನಿಕ ಪ್ರಾಮುಖ್ಯತೆಯ ಯಾವುದಾದರೂ ಕಾನೂನು ಅಥವಾ ವಾಸ್ತವಾಂಶದ ಪ್ರಶ್ನೆಯನ್ನ ಸುಪ್ರೀಂ ಕೋರ್ಟಿನ ಅಭಿಪ್ರಾಯಕ್ಕೆ ಕಳಿಸಬಹುದು.
ಓ ಹೌದಾ?
ಹೌದು, ಆವಾಗ್ಲೂ ಅಟಾರ್ನಿ ಜನರಲ್ ಅವರು ಸರ್ಕಾರದ ನಿಲುವನ್ನ ಅಲ್ಲಿ ಮಂಡಿಸ್ತಾರೆ.
ಓಕೆ, ಹಾಗಾದ್ರೆ ಅವರ ಪಾತ್ರ ಮುಖ್ಯವಾಗಿ ಕಾನೂನು ಸಲಹೆಗಾರ ಮತ್ತು ಕೋರ್ಟಲ್ಲಿ ಸರ್ಕಾರದ ಪ್ರತಿನಿಧಿ ಅಂತ ಹೇಳ್ಬೋದು. ಸರಿ, ಈಗ ಅವರ ಅಧಿಕಾರಗಳು ಮತ್ತು ಹಕ್ಕುಗಳ ಬಗ್ಗೆ ಮಾತಾಡೋಣ. ಇದು ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ.
ಹ್ಮ್
ಸಂವಿಧಾನದ ಎಪ್ಪತ್ತಾರು ಮತ್ತು ಎಂಬತ್ತೆಂಟನೇ ವಿಧಿಗಳು ಅವರಿಗೆ ಕೆಲವು ವಿಶೇಷ ಸ್ಥಾನಮಾನಗಳನ್ನು ನೀಡಿವೆ.
ಹ್ಮ್.
ಮೊದಲನೇದು ಭಾರತದ ಎಲ್ಲಾ ನ್ಯಾಯಾಲಯಗಳಲ್ಲಿ ವಿಚಾರಣೆ ನಡೆಸುವ ಹಕ್ಕು, ರೈಟ್ ಆಫ್ ಆಡಿಯನ್ಸ್ ಅಂತಾರಲ್ಲ ಅದು. ಇದರ ಅರ್ಥವೇನು?
ಇದರ ಅರ್ಥ ಅಟಾರ್ನಿ ಜನರಲ್ ಅವರು ತಮ್ಮ ಕೆಲಸದ ನಿಮಿತ್ತ ಭಾರತದ ಒಳಗಿನ ಯಾವುದೇ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ನಡೀತಿರೋ ಕಲಾಪಗಳಲ್ಲಿ ಭಾಗವಹಿಸುವ ಹಕ್ಕನ್ನು ಹೊಂದಿರ್ತಾರೆ.
ಓ.
ಅವರು ಸರ್ಕಾರದ ಪರವಾಗಿ ವಾದ ಮಾಡ್ಲೇಬೇಕು ಅಂತ ಇಲ್ಲ ಆ ಸಂದರ್ಭದಲ್ಲಿ. ಆದ್ರೆ ಆ ಕೋರ್ಟಿನ ವಿಚಾರಣೆಯನ್ನ ಕೇಳುವ, ಅಲ್ಲಿ ಹಾಜರಿರುವ ಹಕ್ಕು ಅವರಿಗೆ ಇರುತ್ತೆ. ಇದು ದೇಶದ ಕಾನೂನು ವ್ಯವಸ್ಥೆ ಹೇಗೆ ನಡೀತಿದೆ ಅಂತ ತಿಳಿಯಾಕೆ ಸಹಾಯ ಮಾಡುತ್ತೆ.
ವಾವ್, ಇದು ನಿಜಕ್ಕೂ ದೊಡ್ಡ ಹಕ್ಕು. ಇನ್ನೊಂದು ವಿಶೇಷ ಹಕ್ಕು ಅಂದ್ರೆ ಸಂಸತ್ತಿನ ಕಲಾಪಗಳಲ್ಲಿ ಭಾಗವಹಿಸೋದು ಅಲ್ವಾ?
ಹೌದು, ಸಂವಿಧಾನದ ಎಂಬತ್ತೆಂಟನೇ ವಿಧಿ ಇದನ್ನ ಸ್ಪಷ್ಟವಾಗಿ ಹೇಳುತ್ತೆ. ಅಟಾರ್ನಿ ಜನರಲ್ ಅವರು ಸಂಸತ್ತಿನ ಎರಡೂ ಸದನಗಳ ಕಲಾಪಗಳಲ್ಲಿ, ಅಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆ, ಮತ್ತೆ ಸದನಗಳ ಯಾವುದೇ ಜಂಟಿ ಅಧಿವೇಶನದಲ್ಲಿ, ಅಷ್ಟೇ ಅಲ್ಲ, ಅವರು ಸದಸ್ಯರಾಗಿರುವ ಯಾವುದೇ ಸಂಸದೀಯ ಸಮಿತಿಯ ಸಭೆಗಳಲ್ಲೂ ಭಾಗವಹಿಸಬಹುದು, ಮಾತಾಡಬಹುದು.
ಅಂದ್ರೆ ಅವರು ಎಂಪಿ ಅಲ್ಲದಿದ್ರೂ ಕೂಡ ಪಾರ್ಲಿಮೆಂಟ್ ಚರ್ಚೆಗಳಲ್ಲಿ ಭಾಗವಹಿಸ್ಬೋದು, ತಮ್ಮ ಅಭಿಪ್ರಾಯ ಹೇಳ್ಬೋದು. ಇದು ಯಾಕೆ ಮುಖ್ಯ ಅನ್ಸುತ್ತೆ?
ಇದು ಬಹಳ ಮುಖ್ಯ. ಯಾಕಂದ್ರೆ ಕಾನೂನುಗಳನ್ನ ಮಾಡೋ ಪ್ರಕ್ರಿಯೆಯಲ್ಲಿ ನೇರವಾಗಿ ಭಾಗವಹಿಸೋಕೆ ಇದು ಅವರಿಗೆ ಒಂದು ಅವಕಾಶ ಕೊಡುತ್ತೆ. ಒಂದು ಬಿಲ್ ಇದ್ರೆ ಅದರ ಕಾನೂನಾತ್ಮಕ ಅಂಶಗಳು, ಅದು ಸಂವಿಧಾನಕ್ಕೆ ಸರಿ ಹೊಂದುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ನೇರವಾಗಿ ಸದನಕ್ಕೆ ಮಾಹಿತಿ ಕೊಡಬಹುದು. ಸರ್ಕಾರದ ಪಾಲಿಸಿಗಳ ಹಿಂದಿರೋ ಕಾನೂನಿನ ಕಾರಣಗಳನ್ನ ವಿವರಿಸಬಹುದು ಅಥವಾ ಸದಸ್ಯರು ಕೇಳೋ ಕಾನೂನಿನ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕೂ ಇದರಿಂದ ಸಹಾಯ ಆಗುತ್ತೆ. ಇದು ಶಾಸಕಾಂಗ ಮತ್ತು ಕಾರ್ಯಾಂಗದ ಮಧ್ಯೆ, ವಿಶೇಷವಾಗಿ ಕಾನೂನು ವಿಷಯಗಳಲ್ಲಿ ಒಂದು ಸೇತುವೆ ತರ ಕೆಲಸ ಮಾಡುತ್ತೆ.
ಆದ್ರೆ ಇಲ್ಲಿ ಒಂದು ಮುಖ್ಯವಾದ ಮಿತಿ ಇದೆ. ಅವರಿಗೆ ಸಂಸತ್ನಲ್ಲಿ ವೋಟ್ ಮಾಡೋ ಹಕ್ಕಿಲ್ಲ. ಈ ವ್ಯವಸ್ಥೆ ಒಂಥರ ಕುತೂಹಲಕಾರಿ. ಭಾಗವಹಿಸ್ಬೋದು, ಮಾತಾಡ್ಬೋದು, ಆದ್ರೆ ವೋಟ್ ಹಾಕೋ ಹಾಗಿಲ್ಲ. ಇದ್ರ ಹಿಂದೆ ಏನು ಉದ್ದೇಶ ಇರ್ಬೋದು?
ಇದು ಅವರ ಪಾತ್ರದ ಸ್ವರೂಪವನ್ನೇ ತೋರ್ಸುತ್ತೆ. ಅವರು ಸರ್ಕಾರದ ಕಾನೂನು ಸಲಹೆಗಾರರು, ರಾಜಕೀಯ ಪ್ರತಿನಿಧಿ ಅಲ್ಲ. ಓಟು ಹಾಕೋದು ಅಂದ್ರೆ ಒಂದು ರಾಜಕೀಯ ನಿಲುವು ತಗೊಂಡ ಹಾಗೆ ಆಗುತ್ತೆ, ಪಕ್ಷ ರಾಜಕಾರಣದ ಭಾಗವಾದ ಹಾಗೆ.
ಹೌದು.
ಅಟಾರ್ನಿ ಜನರಲ್ ಅವರು ಕಾನೂನಿನ ಸಲಹೆ ಕೊಡಬೇಕೆ ಹೊರತು ಆ ರಾಜಕೀಯ ನಿರ್ಧಾರ ಮಾಡೋ ಪ್ರಕ್ರಿಯೆಯಲ್ಲಿ, ಅಂದ್ರೆ ವೋಟು ಹಾಕೋ ಮೂಲಕ ಭಾಗಿಯಾಡ್ಬಾರ್ದು ಅನ್ನೋದು ಇದರ ಹಿಂದಿನ ತತ್ವ ಇರ್ಬೋದು. ಇದು ಅವರ ಸ್ಥಾನದ ನಿಷ್ಪಕ್ಷಪಾತತೆಯನ್ನ ಕಾಪಾಡಿಕೊಳ್ಳೋ ಪ್ರಯತ್ನ ಕೂಡ ಆಗಿರಬಹುದು.
ಈ ವಿಷಯದಲ್ಲಿ ಭಾರತದ ವ್ಯವಸ್ಥೆ ಬೇರೆ ದೇಶಗಳಿಗಿಂತ ಹೇಗೆ ಬೇರೆ? ನಮ್ಮ ಮೂಲಗಳಲ್ಲಿ ಅಮೆರಿಕಾದ ಉದಾಹರಣೆ ಕೊಟ್ಟಿದಾರಲ್ಲ?
ಹೌದು, ಮೂಲಗಳು ಒಂದು ಮುಖ್ಯ ವ್ಯತ್ಯಾಸವನ್ನ ಹೇಳುತ್ತೆ. ಅಮೆರಿಕದಲ್ಲಿ ಅಟಾರ್ನಿ ಜನರಲ್ ಅವರು ಅಲ್ಲಿನ ನ್ಯಾಯಾಂಗ ಇಲಾಖೆ, ಅಂದ್ರೆ ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್, ಅದರ ಮುಖ್ಯಸ್ಥರು ಆಗಿರ್ತಾರೆ. ಅವರಿಗೆ ಸಾಕಷ್ಟು ಕಾರ್ಯನಿರ್ವಾಹಕ ಅಧಿಕಾರಗಳು ಇರ್ತವೆ.
ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ಪವರ್ಸ್.
ಹೌದು, ಆಡಳಿತಾತ್ಮಕ ನಿರ್ಧಾರಗಳನ್ನ ತಗೊಳ್ಳೋದು, ಇಲಾಖೆಯನ್ನ ನಡೆಸೋ ಅಧಿಕಾರ ಅವರಿಗಿರುತ್ತೆ.
ಆದ್ರೆ ಭಾರತದಲ್ಲಿ ಹಾಗಲ್ಲ. ಇಲ್ಲಿ ಅಟಾರ್ನಿ ಜನರಲ್ಗೆ ಯಾವುದೇ ಕಾರ್ಯನಿರ್ವಾಹಕ ಅಧಿಕಾರ ಇಲ್ಲ. ಆ ಕೆಲಸವನ್ನ ಭಾರತ ಸರ್ಕಾರದ ಕಾನೂನು ಸಚಿವರು ನೋಡ್ಕೋತಾರ ಅಂತ ಮೂಲಗಳು ಹೇಳುತ್ತೆ.
ಕರೆಕ್ಟ್. ಭಾರತದಲ್ಲಿ ಕಾನೂನು ಮತ್ತು ನ್ಯಾಯ ಸಚಿವಾಲಯ ಇದೆಯಲ್ಲ, ಅದು ಕಾನೂನು ಸಂಬಂಧಪಟ್ಟ ಆಡಳಿತಾತ್ಮಕ ವಿಷಯಗಳನ್ನ ನೋಡ್ಕೊಳ್ತೆ. ಕಾನೂನು ಸಚಿವರು ಕ್ಯಾಬಿನೆಟ್ ಸದಸ್ಯರಾಗಿರ್ತಾರೆ, ಅವರು ರಾಜಕೀಯ ಕಾರ್ಯಾಂಗದ ಭಾಗ.
ಅಟಾರ್ನಿ ಜನರಲ್ ಅವರ ಪಾತ್ರ ಹೆಚ್ಚಾಗಿ ಟೆಕ್ನಿಕಲ್ ಮತ್ತು ಕಾನೂನು ಸಲಹೆಗೆ ಸೀಮಿತವಾಗಿದೆ. ಈ ಡಿವಿಷನ್ ಭಾರತದ ಸಂಸದೀಯ ವ್ಯವಸ್ಥೆಗೆ ಸರಿಹೊಂದುತ್ತೆ. ಇಲ್ಲಿ ಮಂತ್ರಿಮಂಡಲಕ್ಕೆ ಕಾರ್ಯಾಂಗದ ಅಧಿಕಾರ ಇರುತ್ತೆ. ಅಟಾರ್ನಿ ಜನರಲ್ ಸಾಂವಿಧಾನಿಕ ಹುದ್ದೆ ಆದ್ರೂ ನೇರ ಆಡಳಿತಾತ್ಮಕ ಅಧಿಕಾರ ಅವರ ಕೈಯಿಲ್ಲ.
ಸರ್ಕಾರದ ಅತ್ಯುನ್ನತ ಕಾನೂನು ಅಧಿಕಾರಿ, ಆದ್ರೆ ಸರ್ಕಾರಿ ನೌಕರ ಅಲ್ಲ ಅಂದ್ರೆ ಹೇಗೆ?
ಹೌದು, ಇದು ಅವರ ಸ್ಥಾನದ ಒಂದು ವಿಶೇಷತೆ. ಸರ್ಕಾರಿ ನೌಕರ ಅಂದ್ರೆ ಸಾಮಾನ್ಯವಾಗಿ ಸೇವಾ ನಿಯಮಗಳು, ಡಿಸಿಪ್ಲಿನರಿ ಆಕ್ಷನ್, ರಿಟೈರ್ಮೆಂಟ್ ಏಜ್ ಎಲ್ಲದಕ್ಕೂ ಒಳಪಡೋರನ್ನ ಹೇಳ್ತೀವಿ.
ಓಕೆ.
ಅಟಾರ್ನಿ ಜನರಲ್ ಅವರ ನೇಮಕಾತಿ ಮತ್ತೆ ಅವರನ್ನ ತೆಗೆಯೋದು ಅದು ರಾಷ್ಟ್ರಪತಿಗಳ ಇಚ್ಛೆಗೆ ಬಿಟ್ಟಿದ್ದು. During the pleasure of the president ಅಂತಾರಲ್ಲ ಹಾಗೆ. ಅವರ ಅಧಿಕಾರಾವಧಿ ಅಥವಾ ನಿವೃತ್ತಿ ವಯಸ್ಸನ್ನ ಸಂವಿಧಾನದಲ್ಲಿ ಫಿಕ್ಸ್ ಮಾಡಿಲ್ಲ.
ಹೌದಾ?
ಹೌದು. ಅವರ ಸಂಬಳ ಅಂದ್ರೆ ಸಂಭಾವನೆ ಅದನ್ನು ಕೂಡ ರಾಷ್ಟ್ರಪತಿಗಳೇ ನಿರ್ಧಾರ ಮಾಡ್ತಾರೆ. ಈ ಕಾರಣಗಳಿಂದ ಅವರನ್ನ ನಾವು ಟ್ರೆಡಿಷನಲ್ ಸೆನ್ಸ್ನಲ್ಲಿ ಸರ್ಕಾರಿ ನೌಕರ ಅಂತ ಕರೆಯೋಕಾಗಲ್ಲ.
ಈ ಸರ್ಕಾರಿ ನೌಕರರಲ್ಲ ಅನ್ನೋ ಸ್ಟೇಟಸ್ಗೂ ನಮ್ಮ ಮೂಲಗಳು ಹೇಳೋ ಇನ್ನೊಂದು ಆಶ್ಚರ್ಯಕರ ವಿಷಯಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಅದೇನಂದ್ರೆ, ಅಟಾರ್ನಿ ಜನರಲ್ ಅವರು ಖಾಸಗಿ ಕಾನೂನು ವೃತ್ತಿ, ಅಂದ್ರೆ ಪ್ರೈವೇಟ್ ಲೀಗಲ್ ಪ್ರಾಕ್ಟೀಸ್, ಅದನ್ನ ಮುಂದುವರ್ಸೋಕೆ ಯಾವ ನಿರ್ಬಂಧನನೂ ಇಲ್ವಂತೆ.
ಹೌದು, ಇದು ಕೇಳಿ ಅನೇಕರಿಗೆ ಆಶ್ಚರ್ಯ ಆಗಬಹುದು. ಒಬ್ಬ ವ್ಯಕ್ತಿ ದೇಶದ ಅತ್ಯುನ್ನತ ಕಾನೂನು ಅಧಿಕಾರಿಯಾಗಿ ಸರ್ಕಾರದ ಪರ ವಾದ ಮಾಡ್ತಾನೆ ತಮ್ಮ ಸ್ವಂತ ಕ್ಲೈಂಟ್ಸ್ಗೂ ಸೇವೆ ಸಲ್ಲಿಸಬಹುದು ಅನ್ನೋದು ಸ್ವಲ್ಪ ವಿಚಿತ್ರ ಅನ್ಸ್ಬಹುದು.
ಹೌದು ಹೌದು.
ಬಹುಶಃ ಅವರು ಸರ್ಕಾರಿ ನೌಕರ ಅಲ್ಲದೇ ಇರೋದ್ರಿಂದ ಈ ಅವಕಾಶ ಕೊಟ್ಟಿದ್ದಾರೇನೋ. ಆದ್ರೆ ಇದು ಕಂಟ್ರೋಲ್ ಇಲ್ದ ಅವಕಾಶ ಅಲ್ಲ.
ಸರಿ, ಹಾಗಾದ್ರೆ ನಿರ್ಬಂಧಗಳೇನೇನು? ಖಂಡಿತವಾಗಿಯೂ ಕೆಲವು ರೂಲ್ಸ್ ಇರ್ಬೇಕಲ್ವಾ?
ಖಂಡಿತ ಇವೆ, ಮತ್ತು ಅವು ಬಹಳ ಮುಖ್ಯ. ಮೂಲಗಳು ಸ್ಪಷ್ಟವಾಗಿ ಹೇಳುತ್ತೆ, ಅಟಾರ್ನಿ ಜನರಲ್ ಅವರು ಮೊದಲನೇದಾಗಿ ಭಾರತ ಸರ್ಕಾರದ ವಿರುದ್ಧವಾಗಿ ಯಾವುದೇ ಕೇಸಿನಲ್ಲಿ ಸಲಹೆ ಕೊಡೋ ಹಾಗಿಲ್ಲ ಅಥವಾ ಹಾಜರಾಗೋ ಹಾಗಿಲ್ಲ. ಇದು ಬೇಸಿಕ್ ಕಂಡೀಷನ್.
ಓಕೆ.
ಎರಡನೇದು, ಭಾರತ ಸರ್ಕಾರ ಒಂದು ಪಾರ್ಟಿ ಆಗಿರೋ ಕೇಸಲ್ಲಿ ಸರ್ಕಾರದ ಪರವಾಗಿ ಅವರು ಹಾಜರಾಗಬೇಕಾಗಿ ಬಂದ್ರೆ ಅದೇ ಕೇಸಲ್ಲಿ ಅವರು ಬೇರೆ ಯಾರಿಗೂ ಸಲಹೆ ಕೊಡೋ ಹಾಗಿಲ್ಲ, ವಾದ ಮಾಡೋ ಹಾಗಿಲ್ಲ.
ಹ್ಮ್ ಸರಿ. ಮೂರನೇದು, ಸರ್ಕಾರದ ಅನುಮತಿ ಇಲ್ಲದೆ ಕ್ರಿಮಿನಲ್ ಕೇಸ್ಗಳಲ್ಲಿ ಆರೋಪಿಗಳ ಪರವಾಗಿ ವಾದಿಸುವ ಹಾಗಿಲ್ಲ.
ಓ.
ಮತ್ತು ನಾಲ್ಕನೇದು, ಸರ್ಕಾರದ ಅನುಮತಿ ಇಲ್ಲದೆ ಯಾವುದೇ ಕಂಪನಿ ಅಥವಾ ಕಾರ್ಪೊರೇಷನ್ನಲ್ಲಿ ಡೈರೆಕ್ಟರ್ ಪೋಸ್ಟ್ ತಗೊಳ್ಳೋ ಹಾಗಿಲ್ಲ.
ಈ ನಿರ್ಬಂಧಗಳ ನೋಡಿದ್ರೆ ಹಿತಾಸಕ್ತಿ ಸಂಘರ್ಷ ಅಂದ್ರೆ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಅದನ್ನ ತಡೆಯೋಕೆ ಮಾಡದ ಹಾಗೆ ಕಾಣುತ್ತೆ. ಆದ್ರೂ ಒಬ್ಬ ವ್ಯಕ್ತಿ ಒಂದು ಕಡೆ ಸರ್ಕಾರಕ್ಕೆ ಸಲಹೆ ಕೊಟ್ಟು ಇನ್ನೊಂದು ಕಡೆ ಖಾಸಗಿ ಪ್ರಾಕ್ಟೀಸ್ ಮಾಡುವಾಗ ಆ ಹಿತಾಸಕ್ತಿ ಸಂಘರ್ಷದ ಸಾಧ್ಯತೆ ಪೂರ್ತಿಯಾಗಿ ಹೋಗುತ್ತಾ?
ಅದು ಅದು ಒಂದು ಚಾಲೆಂಜಿಂಗ್ ಪ್ರಶ್ನೆನೇ. ಈ ನಿಯಮಗಳು ಆ ಸಂಘರ್ಷಗಳನ್ನ ಕಡಿಮೆ ಮಾಡೋಕೆ ಪ್ರಯತ್ನಿಸ್ತವೆ.
ಈಗ ಸರ್ಕಾರದ ವಿರುದ್ಧ ವಾದಿಸೋ ಹಾಗಿಲ್ಲ ಅನ್ನೋ ರೂಲ್ ನೇರ ಸಂಘರ್ಷವನ್ನ ತಡೆಯುತ್ತೆ.
ಹೌದು, ಕ್ರಿಮಿನಲ್ ಕೇಸ್ನಲ್ಲಿ ಅಥವಾ ಕಂಪನಿ ಡೈರೆಕ್ಟರ್ ಆಗೋಕೆ ಸರ್ಕಾರದ ಪರ್ಮಿಷನ್ ಬೇಕು ಅನ್ನೋದು ಒಂದು ತರಹದ ಚೆಕ್ ಇದ್ದ ಹಾಗೆ. ಆದರೂ ಪರೋಕ್ಷವಾಗಿ ಅಥವಾ ಗ್ರಹಿಸಿದ ಹಿತಾಸಕ್ತಿ ಸಂಘರ್ಷದ ಸಾಧ್ಯತೆ ಇರಬಹುದು. ಅದನ್ನ ತಳ್ಳಿ ಹಾಕೋಕಾಗಲ್ಲ.
ಹ್ಮ್
ಇಲ್ಲಿ ಅಟಾರ್ನಿ ಜನರಲ್ ಅವರ ವಿವೇಚನೆ, ಅವರ ನೈತಿಕ ನಿಲುವು ಬಹಳ ಮುಖ್ಯ ಆಗುತ್ತೆ. ನಮ್ಮ ಮೂಲಗಳಲ್ಲಿ ಈ ಸಂಘರ್ಷವನ್ನ ಪ್ರಾಕ್ಟಿಕಲ್ ಆಗಿ ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅಂತ ಹೆಚ್ಚಿನ ವಿವರ ಇಲ್ಲ. ಆದ್ರೆ ಈ ನಿಯಮಗಳು ಇರೋದೇ ಈ ಸಮಸ್ಯೆ ಅರಿವಿದೆ ಅನ್ನೋದನ್ನ ಸೂಚಿಸುತ್ತೆ.
ಹ್ಮ್ ಇಷ್ಟೆಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸೋಕೆ ಅಟಾರ್ನಿ ಜನರಲ್ ಅವರಿಗೆ ಸಹಾಯ ಮಾಡೋಕೆ ಯಾರಾದ್ರೂ ಇರ್ತಾರಾ?
ಹೌದು, ಖಂಡಿತ. ನಮ್ಮ ಮೂಲಗಳು ಹೇಳೋ ಹಾಗೆ ಅಟಾರ್ನಿ ಜನರಲ್ ಅವರ ಕೆಲಸದಲ್ಲಿ ಸಹಾಯ ಮಾಡೋಕೆ ಸಾಲಿಸಿಟರ್ ಜನರಲ್ ಆಫ್ ಇಂಡಿಯಾ ಮತ್ತು ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಆಫ್ ಇಂಡಿಯಾ ಇರ್ತಾರೆ.
ಓ, ಓಕೆ. ಅಡಿಷನಲ್ ಸಾಲಿಸಿಟರ್ಸ್ ಜನರಲ್ ಕೂಡನಾ?
ಹೌದು, ಇವರೂ ಕೂಡ ಸರ್ಕಾರದ ಪರವಾಗಿ ಕೋರ್ಟ್ಗಳಲ್ಲಿ ಹಾಜರಾಗ್ತಾರೆ, ಕಾನೂನು ವಿಷಯಗಳಲ್ಲಿ ಸಹಾಯ ಮಾಡ್ತಾರೆ.
ಅಂದ್ರೆ ಇದೊಂದು ಟೀಮ್ ವರ್ಕ್ ಇದ್ದಾಗೆ. ಆದ್ರೆ ಅಟಾರ್ನಿ ಜನರಲ್ ಅವರನ್ನ ಕಾಂಟ್ಯಾಕ್ಟ್ ಮಾಡೋ ವಿಧಾನದ ಬಗ್ಗೆನೂ ನಮ್ಮ ಮೂಲಗಳಲ್ಲಿ ಕೆಲವು ನಿರ್ದಿಷ್ಟ ಅಂಶಗಳಿವೆ.
ಹೌದು, ಅದು ಗಮನಿಸಬೇಕಾದ್ದು. ಮೂಲಗಳ ಪ್ರಕಾರ ಸರ್ಕಾರದ ಬೇರೆ ಬೇರೆ ಮಿನಿಸ್ಟ್ರಿಗಳು ಅಥವಾ ಡಿಪಾರ್ಟ್ಮೆಂಟ್ಸ್ಗಳು ನೇರವಾಗಿ ಅಟಾರ್ನಿ ಜನರಲ್ ಅವರನ್ನ ಸಂಪರ್ಕಿಸುವಾಗಿಲ್ಲ.
ಹೌದಾ?
ಹೌದು, ಅವರು ಕಾನೂನು ಸಚಿವಾಲಯದ ಮೂಲಕವೇ ಅಟಾರ್ನಿ ಜನರಲ್ ಅವರ ಸಲಹೆಯನ್ನ ಕೇಳಬೇಕು. ಅಷ್ಟೇ ಅಲ್ಲ, ನಿಜವಾದ ಪ್ರಾಮುಖ್ಯತೆಯ ಕಾನೂನು ವಿಷಯಗಳಲ್ಲಿ ಮಾತ್ರ ಮತ್ತು ಕಾನೂನು ಸಚಿವಾಲಯದೊಂದಿಗೆ ಸಮಾಲೋಚನೆ ಮಾಡಿದ ನಂತರವೇ ಅಟಾರ್ನಿ ಜನರಲ್ ಅವರನ್ನ ಸಂಪರ್ಕಿಸಬೇಕು ಅಂತ ಹೇಳಲಾಗಿದೆ.
ಅಂದ್ರೆ ಕಾನೂನು ಸಚಿವಾಲಯ ಒಂಥರ ಫಿಲ್ಟರ್ ಥರ ಕೆಲಸ ಮಾಡುತ್ತೆ. ಯಾವ ವಿಷಯಗಳು ಅಟಾರ್ನಿ ಜನರಲ್ ಗಮನಕ್ಕೆ ಹೋಗ್ಬೇಕು ಅಂತ ನಿರ್ಧರಿಸೋದ್ರಲ್ಲಿ ಅದರ ಪಾತ್ರ ಇದೆ. ಯಾಕೀಗೆ?
ಬಹುಶಃ ಇದರ ಹಿಂದೆ ಎರಡು ಕಾರಣ ಇರಬಹುದು. ಒಂದು, ಅಡ್ಮಿನಿಸ್ಟ್ರೇಟಿವ್ ಎಫಿಷಿಯನ್ಸಿ. ಎಲ್ಲಾ ಚಿಕ್ಕಪುಟ್ಟ ವಿಷಯಗಳು ನೇರವಾಗಿ ಅಟಾರ್ನಿ ಜನರಲ್ ಹತ್ರ ಹೋದ್ರೆ ಅವರ ಟೈಮ್ ಮತ್ತು ಗಮನ ಹೆಚ್ಚು ಮುಖ್ಯವಾದ, ಕಾಂಪ್ಲೆಕ್ಸ್ ಆದ ಸಾಂವಿಧಾನಿಕ ಅಥವಾ ಕಾನೂನು ವಿಷಯಗಳಿಂದ ಬೇರೆ ಕಡೆ ಹೋಗಬಹುದು.
ನಿಜ.
ಕಾನೂನು ಸಚಿವಾಲಯ ಮೊದಲು ಪರಿಶೀಲನೆ ಮಾಡಿ, ವಿಷಯ ಎಷ್ಟು ಗಂಭೀರವಾಗಿದೆ ಅಂತ ನೋಡಿ, ಅಗತ್ಯ ಇದ್ರೆ ಮಾತ್ರ ಅಟಾರ್ನಿ ಜನರಲ್ ಅವರಿಗೆ ಕಳಿಸಬಹುದು.
ಸರಿ, ಎರಡನೇ ಕಾರಣ?
ಎರಡನೇದಾಗಿ, ಇದು ಒಂದು ಸಿಸ್ಟಮ್ಯಾಟಿಕ್ ಆದ ದಾರಿಯನ್ನ ಖಚಿತಪಡಿಸುತ್ತೆ. ಕಾನೂನು ಸಚಿವಾಲಯ ಸರ್ಕಾರದ ಕಾನೂನು ವ್ಯವಹಾರಗಳ ನೋಡಲ್ ಏಜೆನ್ಸಿ ಆಗಿರೋದ್ರಿಂದ ಎಲ್ಲ ಕಾನೂನು ಸಲಹೆಗಳ ಕೋರಿಕೆಗಳು ಅದರ ಮೂಲಕನೇ ಹೋಗೋದು ಒಂದು ಲಾಜಿಕಲ್ ವ್ಯವಸ್ಥೆ. ಇದು ರೆಕಾರ್ಡ್ ಕೀಪಿಂಗ್ ಮತ್ತೆ ಸಲಹೆಗಳಲ್ಲಿ ಒಂದು ಕನ್ಸಿಸ್ಟೆನ್ಸಿ ಇಡೋಕೂ ಸಹಾಯ ಮಾಡಬಹುದು.
ನಮ್ಮತ್ರ ಇರೋ ಈ ಆಯ್ದ ಭಾಗಗಳಲ್ಲಿ ಶುಲ್ಕಗಳು ಮತ್ತು ಭತ್ಯೆಗಳು, ಭಾರತದ ಅಟಾರ್ನಿ ಜನರಲ್ಗಳ ಪಟ್ಟಿ ಮತ್ತೆ ರಾಜಕೀಯೀಕರಣ ಅನ್ನೋ ಶೀರ್ಷಿಕೆಗಳು ಇವೆ. ಆದರೆ ಅವುಗಳ ಕೆಳಗೆ ಹೆಚ್ಚಿನ ವಿವರಗಳು ಕಾಣ್ತಿಲ್ಲ.
ಹೌದು, ಆ ಶೀರ್ಷಿಕೆಗಳು, ಆ ವಿಷಯಗಳು ಅಟಾರ್ನಿ ಜನರಲ್ ಹುದ್ದೆಗೆ ಸಂಬಂಧಪಟ್ಟಿದ್ದು ಅಂತ ಸೂಚಿಸುತ್ತೆ. ಆದ್ರೆ ನಮ್ಮ ಈಗಿನ ಚರ್ಚೆಗೆ ಸಿಕ್ಕಿರೋ ಮೂಲಗಳಲ್ಲಿ ಅವುಗಳ ಬಗ್ಗೆ ವಿವರಣೆಗಳಿಲ್ಲ. ಉದಾಹರಣೆಗೆ, ಅವರ ಸಂಬಳವನ್ನ ರಾಷ್ಟ್ರಪತಿಗಳು ನಿರ್ಧರಿಸ್ತಾರೆ ಅಂತ ಗೊತ್ತಾಯ್ತು, ಆದ್ರೆ ಅದ್ರ ಡೀಟೇಲ್ಸ್ ಇಲ್ಲ.
ಹ್ಮ್ ಹಾಗೇನೇ ರಾಜಕೀಕರಣದ ವಿಷಯ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ಆದ್ರೆ ಅದರ ಬಗ್ಗೆ ನಮ್ಮ ಮೂಲಗಳು ಏನೂ ಹೇಳ್ತಿಲ್ಲ. ಹಾಗಾದ್ರೆ ಈ ಚರ್ಚೆಯಿಂದ ನಮಗೆ ತಿಳಿದು ಬಂದ ಮುಖ್ಯ ಅಂಶಗಳನ್ನು ಒಟ್ಟು ಸೇರಿಸೋಣ. ಇದೆಲ್ಲದರ ಅರ್ಥ ಏನು? ಭಾರತದ ಅಟಾರ್ನಿ ಜನರಲ್ ಅವರು ಸಂವಿಧಾನಾತ್ಮಕ ಹುದ್ದೆ ಹೊಂದಿರೋ ಸರ್ಕಾರದ ಮುಖ್ಯ ಕಾನೂನು ಸಲಹೆಗಾರರು ಮತ್ತೆ ಕೋರ್ಟ್ಗಳಲ್ಲಿ ಸರ್ಕಾರದ ಮುಖ್ಯ ವಕೀಲರು.
ಖಂಡಿತ. ಅವರಿಗೆ ಭಾರತದ ಯಾವುದೇ ಕೋರ್ಟಲ್ಲಿ ಹಾಜರಾಗೋ ಹಕ್ಕಿದೆ. ಮತ್ತೆ ಸಂಸತ್ತಿನ ಕಲಾಪಗಳಲ್ಲಿ ವೋಟ್ ಹಾಕೋ ಹಕ್ಕಿಲ್ಲದೆ ಭಾಗವಹಿಸಬಹುದು, ಮಾತಾಡಬಹುದು. ಈ ವಿಶೇಷ ಹಕ್ಕುಗಳಿವೆ.
ಮುಖ್ಯವಾಗಿ ಅವರಿಗೆ ಅಮೆರಿಕದ ಅಟಾರ್ನಿ ಜನರಲ್ ತರಹ ಕಾರ್ಯನಿರ್ವಾಹಕ ಅಧಿಕಾರಗಳಿಲ್ಲ. ಆ ಕೆಲಸ ಕಾನೂನು ಸಚಿವರು ಮಾಡ್ತಾರೆ. ಅವರು ಸರ್ಕಾರಿ ನೌಕರ ಅಲ್ಲ, ಮತ್ತೆ ಕೆಲವು ನಿರ್ಬಂಧಗಳೊಂದಿಗೆ ಖಾಸಗಿ ಕಾನೂನು ಪ್ರಾಕ್ಟೀಸ್ ಮಾಡಬಹುದು.
ಅವರ ನೇಮಕಾತಿ ಮತ್ತು ಅಧಿಕಾರಾವಧಿ ರಾಷ್ಟ್ರಪತಿಗಳ ಇಚ್ಛೆಗೆ ಬಿಟ್ಟಿದ್ದು. ಅವರಿಗೆ ಸಹಾಯ ಮಾಡೋಕೆ ಸಾಲಿಸಿಟರ್ ಜನರಲ್ ಮತ್ತು ಹೆಚ್ಚುವರಿ ಸಾಲಿಸಿಟರ್ ಜನರಲ್ಗಳ ವ್ಯವಸ್ಥೆ ಇರುತ್ತೆ. ಸರ್ಕಾರದ ಇಲಾಖೆಗಳು ಕಾನೂನು ಸಚಿವಾಲಯದ ಮೂಲಕವೇ ಅವರನ್ನ ಸಂಪರ್ಕಿಸಬೇಕು. ಒಟ್ಟಿನಲ್ಲಿ ಇದು ಭಾರತದ ಸಂವಿಧಾನ ಮತ್ತು ಆಡಳಿತ ವ್ಯವಸ್ಥೆಯಲ್ಲಿ ಒಂದು ಬಹಳ ವಿಶಿಷ್ಟವಾಗಿ ಡಿಸೈನ್ ಮಾಡಿರೋ ಪಾತ್ರ.
ಹೌದು. ಈ ಪಾತ್ರ ಕಾನೂನು ಪರಿಣಿತಿ, ಸರ್ಕಾರದ ಪ್ರಾತಿನಿಧ್ಯತೆ ಮತ್ತೆ ಸಾಂವಿಧಾನಿಕ ತತ್ವಗಳ ಪಾಲನೆ, ಇದರ ನಡುವೆ ಒಂದು ಸೂಕ್ಷ್ಮವಾದ ಬ್ಯಾಲೆನ್ಸ್ ಕೇಳುತ್ತೆ ಅನ್ಸತ್ತೆ.
ಖಚಿತವಾಗಿಯೇ. ಕೊನೆಯದಾಗಿ ಒಂದು ಚಿಂತನೆಗೆ ಹಚ್ಚೋ ವಿಷಯ ಹೇಳೋಕಿಷ್ಟಪಡ್ತೀನಿ. ನಮ್ಮ ಮೂಲಗಳು ಬರೀ ಶೀರ್ಷಿಕೆಯಾಗಿ ಹೇಳಿದ ರಾಜಕೀಯೀಕರಣದ ವಿಷಯ. ಅಟಾರ್ನಿ ಜನರಲ್ ಹುದ್ದೆ ಸರ್ಕಾರದ ನೇಮಕಾತಿ ಆಗಿರೋದ್ರಿಂದ ಮತ್ತೆ ಅವರು ಸರ್ಕಾರಕ್ಕೆ ಸಲಹೆ ಕೊಡೋದ್ರಿಂದ ಆ ಹುದ್ದೆಯ ಮೇಲೆ ರಾಜಕೀಯ ಪ್ರಭಾವ ಅಥವಾ ಒತ್ತಡ ಎಷ್ಟಿರಬಹುದು?
ಹ್ಮ್ ಇದು ಮುಖ್ಯವಾದ ಪ್ರಶ್ನೆ.
ಒಂದ್ ಕಡೆ ಅವರು ಅಧಿಕಾರದಲ್ಲಿರೋ ಸರ್ಕಾರಕ್ಕೆ ನಿಷ್ಠೆಯಿಂದ ಕಾನೂನು ಸಲಹೆ ಕೊಡಬೇಕು, ಕೋರ್ಟ್ನಲ್ಲಿ ಅದರ ನಿಲುವನ್ನ ಗಟ್ಟಿಯಾಗಿ ಸಮರ್ಥಿಸ್ಬೇಕು. ಇನ್ನೊಂದ್ ಕಡೆ ಅವರು ಸಂವಿಧಾನದ ರಕ್ಷಕರೂ ಹೌದು. ಕಾನೂನಿನ ಆಳ್ವಿಕೆಯನ್ನ ಎತ್ತಿ ಹಿಡಿಯೋ ನೈತಿಕ ಜವಾಬ್ದಾರಿನೂ ಅವರ ಮೇಲಿರುತ್ತೆ.
ಹೌದು.
ಈ ಎರಡೂ ಪಾತ್ರಗಳ ನಡುವೆ ಏನಾದ್ರೂ ಸಂಘರ್ಷ ಬಂದ್ರೆ ಅಟಾರ್ನಿ ಜನರಲ್ ಹೇಗೆ ನಡ್ಕೋತಾರೆ? ಈ ಹುದ್ದೆ ಕಾಲಕ್ರಮೇಣ ಹೆಚ್ಚು ರಾಜಕೀಯ ಆಗಿದೆ ಅಂತ ಅನಿಸ್ತಾ? ಇದು ಈ ಸ್ಥಾನದ ಸ್ವಾತಂತ್ರ್ಯ, ನಿಷ್ಪಕ್ಷಪಾತತೆ ಮತ್ತೆ ಅದರ ಎಫೆಕ್ಟಿವ್ನೆಸ್ಗೆ ಸಂಬಂಧಪಟ್ಟ ಹಾಗೆ ನಾವು ಯೋಚನೆ ಮಾಡಬೇಕಾದ ಒಂದು ಆಳವಾದ ಪ್ರಶ್ನೆ. ನಮ್ಮ ಮೂಲಗಳು ಇದಕ್ಕೆ ಉತ್ತರ ಕೊಡಲ್ಲ. ಆದರೆ ಈ ಪ್ರಶ್ನೆಯನ್ನ ಮನಸ್ಸಿನಲ್ಲಿಟ್ಕೊಳ್ಳೋದು ಈ ಹುದ್ದೆಯ ಮಹತ್ವವನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಸಹಾಯ ಮಾಡುತ್ತೆ.